ಅಸು ಗ್ರಾಮ ಪಂಚಾಯತ ದಲ್ಲಿ ಹೊಲಿಗೆ ಯಂತ್ರ ತರಬೇತಿ ಯಶಸ್ವಿ ಸಂಪನ್ನ. ಜೋಯಿಡಾ;ತಾಲೂಕಿನಕೆನರಾ ಬ್ಯಾಂಕ್ ಹಾಗೂ ದೇಶಪಾಂಡೆ ಆರ್ ಸೆಟ್ ಸಂಸ್ಥೆ ವಿಸ್ತರಣಾ ಶಾಖೆ ಜೋಯಿಡಾವತಿಯಿಂದ ಅಸು ಗ್ರಾಮ ಪಂಚಾಯತನಲ್ಲಿ ನಡೆದ ಒಂದು ತಿಂಗಳ ಹೊಲಿಗೆ ತರಬೇತಿ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಅಂಬರೀಷ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅಸು ಇವರು ಶಿಬಿರಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ನೀಡಿ ಅವರನ್ನು ಉದ್ದೇಶಿಸಿ ಟೈಲರಿಂಗ್ ಉದ್ಯೋಗ ಒಳ್ಳೆಯ ಉದ್ಯೋಗ, ಇದನ್ನು ಮುಂದುವರಿಸಿಕೊಂಡು ಹೋಗಿ ಎಂದು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷರಾದ ವಿನಾಯಕ ಚವ್ಹಾಣ, ಯೋಜನಾ ಸಂಯೋಜಕರು, ಸಿಬಿಡಿ ಆರ್ಸೆಟ್ ಸಂಸ್ಥೆ ಹಳಿಯಾಳ ಇವರು ಟೈಲರಿಂಗ್ನಲ್ಲಿ ಹೊಸ ಹೊಸ ಡಿಸೈನ್ ಮತ್ತು ಬ್ಲೌಸ್ ಪೀಸ್ ಹೊಲಿಯುವುದು ಮತ್ತು ಮಕ್ಕಳಿಗೆ ಹೊಸ ತರದ ವಿನ್ಯಾಸವುಳ್ಳ ಡಿಸೈನ್ ಮಾಡಿಕೊಡುವುದು, ಇದರಿಂದ ನಿಮ್ಮ ಆದಾಯವು ಹೆಚ್ಚಿಸಿಕೊಳ್ಳಲಿಕ್ಕೆ ಅವಕಾಶ ಸಿಗುತ್ತದೆ.
ನಿಮಗೆ ನನಗೆ ಪ್ರಯೋಜನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ.
ಜೊತೆಗೆ ಬೇರೆ ಬೇರೆ ಹಳ್ಳಿಗಳಿಂದ ಬಂದು ತರಬೇತಿ ಪಡೆದ ಶಿಬಿರಾರ್ಥಿಗಳಿಗೆ ಶುಭ ಹಾರೈಸಿದರು.
ನೀವು ಮಾಡಿ ಹೊಸ ಬಟ್ಟೆ ಹಾಕೋಬೇಕು, ನೀವು ಮಾಡಿ ಹೊಸ ಡಿಸೈನ್ ಹೊಲ್ಸ್ಕೋಬೇಕು. ಜನ ಅದನ್ನು ನೋಡ್ತಾರೆ.
ಅಶೋಕ ಸೂರ್ಯವಂಶಿ, ಯೋಜನಾಧಿಕಾರಿಗಳು, ಸಿಬಿಡಿ ಆರ್ ಸಿಟಿ ಜೋಯಿಡಾ ಇವರು ಶಿಬಿರಾರ್ಥಿಗಳಿಗೆ ಮುಂದಿನ ದಿನದಲ್ಲಿ ಸ್ವ ಉದ್ಯೋಗ ಮಾಡಿಕೊಳ್ಳಿ ಮತ್ತು ಸಂಸ್ಥೆಯಿಂದ ಸಿಗುವ ಕೌಶಲ್ಯ ತರಬೇತಿಗಳ ಕುರಿತು ಮಾತನಾಡಿದರು.
ನೋಡಿದ ತಕ್ಷಣ ನಿಮ್ಮನ್ನು ಕೇಳ್ತಾರೆ, ಇದು ಯಾರು ಹೊಲಿದಿದ್ದು ಅಂತ ಕೇಳ್ತಾರೆ, ಎಲ್ಲಿ ಹೊಲಿಸ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಕೇಳ್ತಾರೆ ಇಲ್ವಾ? ಕೇಳ್ತಾರೆ ಇಲ್ವಾ? ಸಹಜವಾಗಿ ಕೇಳ್ತಾರೆ. ಯಾರಾದ್ರೂ ಕೇಳ್ತಾರೆ. ಸೊ ಅವಾಗ ಉತ್ತರ ಏನಿರಬೇಕು? ಉತ್ತರ ಏನಿರ್ಬೇಕು ಅವಾಗ?
ವೇದಿಕೆಯ ಮೇಲೆ ಶ್ರೀಮತಿ ರೇಷ್ಮಾ ಮೇಡಂ ಉಪಸ್ಥಿತರಿದ್ದರು. ಮನೋಹರ ಚವಾರಿಯವರು ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.